ಇಲ್ಲಿ ಇಲ್ಲಿ ಇಲ್ಲ ಬರಲ್ಲ.
ಏನ್ ಏನ್ ಏನಾದ್ರು ಇರೋದು ಹೇಳು, ಏನ್ ಬೇಡವಾ ಅಂತಪ್ಪ.
ಹೇಳ್ತೀನಿ ಬರೋ.
ಏನ್ ಇನ್ನೊಂದು ಏನ್ ಕೇಳಕ್ ಬಂತಿ ಬಸಪ್ಪಂಗೆ?
ಅಯ್ಯೋ ಯಾಕೆ
ಏನದಂತ ಏನದನ್ನ ನನಗೇನು ಹೇಳ್ದಪ್ಪ, ನಾನು ನಿಂತನಿದ್ದೀನಿ. ನಾನು ಏನು ಕೇಳಿದ ನಮ್ಮ ಹುಡುಗ ನಾನು ಇದೇನಿದ್ದೀನಿ ಸುಮ್ಮನೆ. ನಮ್ಮ ಚಂದ್ರೇಶನ್ ಹಿಡಿಯಪ್ಪ ಚೆನ್ನಾಗಿ.
ಬನ್ನಿ ಬನ್ನಿ.
ಅವನು ಹಂಗೆ ಹಿಡಿತಾಗ ಬಾ. ಅಯ್ಯೋ ಖಾಲಿ ಅಲ್ಲ. ಏನಿಲ್ಲ ಕಣಪ್ಪ, ಅಣ್ಣ ತರಬಿಟ್ಟಿತ್ತು ನೋಡಕ್ಕೆ ಅಂತ ಬಂದೆ. ಅಣ್ಣ ಅಣ್ಣ ಇಲ್ಲ ಇದ್ದಾರೆ.
ಯಾವಲ್ಲ ಬಂದಿದ್ರೆ ಗೌಡ್ರು?
ಬಂದ
ಹ್ಞೂ,
ಬರ್ತದ ಸರ್. ಎಷ್ಟು ಹೇಳೋದು, ಎಷ್ಟು ಹೇಳ್ತಾ ಇದೆಯಪ್ಪ?
ಯಾರೋ ಗೊತ್ತಾಗ್ಲಿಲ್ಲ. ನಿಮ್ಮವ? ಹಾಂ, ಬಾ. ಏನು ಬೆಲೆ ಕಟ್ಟಿದ್ಯಾ? ಹ್ಞೂ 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 ಹ್ಞೂ
ನಾವೇನೋ ನಿಜ ಅಂತ ತಗೊಂಡೋದ್ರೆ ಮೂಡಿದ್ವಿ.
ನೋಡು, ನಿಮ್ಮವ?
ಅದೇ.
ಇಲ್ಲ, ನಾವು ನೋಡಕ್ ಯಾರು ಕಟ್ಕೊಂಡವ್ರು ಯಾರು
ಯಾರೋ ಇವರು, ಯಾರೋ ಗೊತ್ತಾಗ್ಲಿಲ್ಲ. ಹ್ಞೂ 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 ಹ್ಞೂ.
ಕಟ್ಕೊಂಡು ಹೋಟ್ಲು ಎಲ್ಲ ಅಲ್ಲಿ ಇಲ್ಲಿ ಹೋಟ್ಲು ಎಲ್ಲ ಕೊಟ್ಟರು.
ಬೆಲೆ ಏನು ಬೆಲೆ ಕಟ್ಟಿದ್ದೀರಾ?
ಅಣ್ಣ ಒಂದು ಮೂವತ್ತು.
ಒಂದು ಲಕ್ಷದ ಮೂವತ್ತು ಸಾವಿರ. ಬೀಜದೋರಿ ಅಲ್ವಾ?
ಹಾಂ, ಬೀಜ.
ಹ್ಞೂ ಹ್ಞೂ. ಅಲ್ಲೋ ಎಣ್ಣೆ ಅಲ್ವಾ?
ಇನ್ನೂ ಇಲ್ಲ ಅಣ್ಣ ಅಲ್ಲ.
ಹ್ಞೂ.
ಏಯ್.
ನಿಮ್ಮ ಗೌಡ್ರದು? ಹ್ಞೂ. ಏನು ಬೆಲೆ ಕಟ್ಟಿದ್ದೀರ?
ಎಪ್ಪತ್ತು ಸಾವಿರ ಹೇಳ್ತಿದ್ದೀವಿ.
ಹಾಂ, ಎರಡಕ್ಕೂ?
ಎಪ್ಪತ್ತು ಸಾವಿರ. ಹಾಂ,
ಹ್ಞೂ. ಏನು ಹೋರಿಕರುಗಳ ಹೆಂಗೆ?
ಹೋರಿ ಕರುಗಳು.
ಹೋರಿಕರುಗಳು. ಗೌಡ್ರ ನಿಮ್ಮವ?
ಹಾಂ ಹ್ಞೂ.
ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ನಲವತ್ತೈದು ನಲವತ್ತೈದು.
ಹಾಂ, ನಲವತ್ತೈದು. ಹೋರಿಕರುಗಳ? ಗೌಡ್ರ ನಿಮ್ಮವ ಏನು ಬೆಲೆ ಕಟ್ಟೋರೆ?
ಅಲ್ಲ, ಗೊತ್ತಿಲ್ಲ ಸ್ವಾಮಿ. ನಾವು
ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಹಾಂ ಬೋಣ ನಲ್ವತ್ತೆಂಟು ನಲ್ವತ್ತೆಂಟು ಸಾವಿರ
ಹಾಂ, ನಲವತ್ತೆಂಟು ಸಾವಿರ. ಹೋರಿಕರುಗಳ?
ಹೆಣ್ಗರ.
ಹೆಣ್ಗರ.
ಯೂಟ್ಯೂಬಲ್ಲಿ ಬರಲೇ ಇಲ್ಲಪ್ಪ ನಾವು ಒಂದ್ಸತಿಲೂ.
<laughs> ನೋಡಿ, Indian hallikar ನೋಡ್ಬೇಕು. ಕೊಡಿ ಕೊಡಿ, ಮೊಬೈಲ್ ಇದೆಯಾ? ಹಾಕ್ಕೊಡ್ತೀನಿ. ಇಲ್ವಾ?
ಯೂಟ್ಯೂಬಲ್ಲಿ ಒಂದ್ಸತಿಲೂ ಬರಲೇ ಇಲ್ಲ.
ಮೊಬೈಲು ಮೊಬೈಲಲ್ಲಿ ಬರುತ್ತೆ.
ಫೋಟೋನು ಹಾಕು ನಂದ.
ಆಯ್ತು ಆಯ್ತು. ಯಾವಾಗ ಬಂದ್ರಿ?
ಈಗ ಬಂದು
ಹೌದಾ? ಯಾವ ಗೌಡ್ರೆ?
ನಾವು ದೊಡ್ಡಬಿರಿಕೆರೆ, ತುರುವೇಕೆರೆ ತಾಲೂಕು, ತುಮಕೂರು ಡಿಸ್ಟಿಕ್ಕು.
ತಾಲೂಕು? ತುರುವೇಕೆರೆ ತಾಲೂಕಾ? ಮನೆ ಮುಂದೆ ಯಾವತ್ತು ಹಳ್ಳಿಕಾರ್ ಇರುತ್ತಾ?
ಹಾಂ ಹಾಂ ಹ್ಞೂ, ಹಳ್ಳಿಕಾರ್ ತಳಿನೇ ಇವು.
ಹಾ, ಹಳ್ಳಿಕಾರ್ ತಳಿನ ಉಳಿಸ್ಬೇಕು, ಉಳಿಸ್ಬೇಕು, ಬೆಳೆಸ್ಬೇಕು. ಹಾ, ಮಳೆ ಆಯ್ತಾ ಊರ್ ಕಡೆ?
ಹಾಂ ಹಾಂ, ಮಳೆ ಇಲ್ಲ, ಇದು ಆದ್ರಿ ಮಳೆ.
ಯಾವ್ದು ಮಳೆ ಇದು? ಆದ್ರೆ ಮಳೆ ಅಲ್ವಾ? ಇದು ನಾಲ್ಕನೇ ಪಾ ಹ್ಮ್
ಇವತ್ತು ಕಡೆ
ದೊಡ್ಡ ದಿವ್ಸ ಮಳೆ ನಿನ್ನಿಂದ.
ಹೌದಾ? ಮುಗೀತಾ? ಅದು ನಾಲ್ಕನೇ ಪಾದ ಇತ್ತು. ಹ್ಮ್ ಹ್ಮ್ ಹ್ಮ್. ಯಾಕೆ ಆರುದ್ರ ಮಳೆ ಆಗ್ಲಿಲ್ಲ ಅಲ್ವಾ?
ಇಲ್ಲ ಸಹ ಆಗ್ಲಿಲ್ಲ, ಬೀಳಲೇ ಇಲ್ಲ,
ಅಲ್ವಾ? ಅಲ್ವಾ? ಗುಡುಗು ಮಿಂಚು ಬಂದ್ ಮಳೆ ಬೀಳ್ಬೇಕಾಗಿತ್ತು ಅಲ್ವಾ? ಬರ್ಲಿಲ್ಲ.
ಬರ್ಲಿಲ್ಲ.
ಇವನು ನಾಲ್ಕಲ್ಲಿ.
ಆದ್ರೂ ಪರವಾಗಿಲ್ಲ, ಈ ವರ್ಷ ಸ್ವಲ್ಪ ಬೇಸಾಯ ಬೇಗನೆ ಆಗಿದೆ ಅಲ್ವಾ?
ಹಾಂ, ಆಗೈತೆ. ತುಂತುರು ಮಳೆ ಬಿದ್ದು ಬೇಸಾಯ ಮಾಡ್ಕೊಂಡ್ರು, ಈ ಮಳೆ ಬೀಳಲೇ ಇಲ್ಲ.
ಅಲ್ವಾ? ಯಾಕಂದ್ರೆ ಬೇಸಿಗೆ ಸ್ವಲ್ಪ ಆಗ್ಲಿಲ್ಲ ನಿಮಗೆ, ಚಳಿ ಆಗ್ಲಿಲ್ಲ, ಸ್ವಲ್ಪ ನೀರು ಬಂತು ಅಲ್ವಾ?
ಹ್ಞೂ ಈ ಏರಿಯಾ ಬಂತು, ಆ ಕಡೆ.
ಹಾ ಹಾ ಆ ಕಡೆ ಬಂದಿಲ್ಲ, ಕರೆಕ್ಟ್. ಈ ಕಡೆ ಬಂತು. ಹಾ,
ಹ್ಞೂ
ಆಗ್ಲಿ ಯಜಮಾನ್ರೆ, ಒಳ್ಳೇದಾಗ್ಲಿ, ಒಳ್ಳೆ ವ್ಯಾಪಾರ ಆಗ್ಲಿ.
ಹಾಂ, ದೇವ್ರು ಒಳ್ಳೇದಾಗಲಿ, ನಿಮಗೂ ಒಳ್ಳೇದು ಮಾಡಲಿ ಸ್ವಾಮಿ.
ಹ್ಮ್ ಹ್ಮ್
ನೀವು ಯಾವ ಊರು ತಮ್ಮದು?
ಏ ನಮ್ದು ತುಮಕೂರು.
ತುಮಕೂರು. ಬೆಳಿಗ್ಗೆ ಅಲ್ಲಿಂದಲೇ ಬಂದುಬಿಟ್ರಿ ಇದಕ್ಕೆ?
ಹ್ಞೂ, ಬೇಗನೆ ಬಂದ ಇವತ್ತು ಗಾಡಿ.
ಹಾಂ
ನಾವು ಯಾವ್ದೋ ಗಾಡಿಗೆ ಬಂದು ಯಾವ್ದೋ ಗಾಡಿ ಸಿಕ್ತು, ಹಂಗಾಗಿ ಬೇಗನೆ ಬಂದು ಬೇಗ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತೇಳಿ.
ಹಾಂ ಹಾಂ.
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಜೋಳಗಟ್ಟೆಗೆ ಬಂದಿದ್ದೀನಿ. ಭಾನುವಾರ, ಪ್ರತಿ ಭಾನುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ದನಗಳ ಸಂತೆ. ನಾನು ಬೆಳ್ಳಂ ಬೆಳಗ್ಗೆನೆ ಬಂದಿದ್ದೀನಿ. ಏಳು ಗಂಟೆ ಸಮಯ ಬಂದೆ ಬಂದೆ ಏಳು ಗಂಟೆ ಸಮಯ. ಜೋಡುಗಟ್ಟೆ ದನಗಳ ಸಂತೆ, ತುರುವೇಕೆರೆ ತಾಲೂಕು. ದನಗಳ ಬನ್ನಿ ಬನ್ನಿ ದನಗಳ ಸಂತೆಯನ್ನ ತೋರಿಸ್ತಾ ಇದ್ದೀನಿ.
ಸರ್ ನಮ್ಮ ಹಂಗೆ ಮಾಡ್ಬಿಡ್ರಿ.
ವಿಡಿಯೋವನ್ನ ಕೊನೆವರೆಗೂ ಮಾಡಿ, ಸ್ಕಿಪ್ ಮಾಡಬೇಡಿ. Indian hallikar. ನಡೀರಿ ನಡೀರಿ, ಎಲ್ಲಿ
ಸ ಇಲ್ಲ ಇಲ್ಲಿ ಬನ್ನಿ, ನಮ್ದು ಹೊಸ ಕರ ಮಾಡಿ.
ಬನ್ನಿ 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 ಬನ್ನಿ.
ಅದೇ ಕರ ಸಾ, ಇದು ಹೊಸ.
ಹಾ, ಹೌದಾ? ಹಾ ಹಾ. ಏನ್ ಬೆಲೆ ಕಟ್ಟಿದ್ದೀರಾ? ಏನ್ ಬೆಲೆ?
ಆ ಸ ಐವತ್ತೈದು ಹೇಳ್ತಾ ಇದೀವಿ.
ಎರಡು ಸೇರಿ?
ಓ, ಎರಡು ಸೇರಿ ಹೊಸ ಕರ.
ಹಾ ಹಾ. ಇದು ಗಂಡ ಹೆಣ್ಣು? ಆ ಹೆಣ್ಗರು.
ಹೆಣ್ಗರು.
ಹ್ಮ್. ಎಷ್ಟೊಂದು ಹದಿನೈದು ದಿನ, ಒಂದ್ ತಿಂಗಳ?
ಏ ಈಗ ಮೂರ್ ದಿವಸ ಆಯ್ತು ಅಷ್ಟೇ.
ಮೂರ್ ದಿನ ನಾವು. ಚೆನ್ನಾಗಿದೆ ರೀ.
ಅದು ನಮ್ದೇ ಸ, ಅದು ಗಬ್ದ ಸ, ಅದು ನಮ್ದೇ ನೋಡಿ.
ಅದಾ? ಇದಾ?
ಹ್ಮ್,
ಇದೆಷ್ಟು? ಇದೆಷ್ಟು?
ಅದು ನಲವತ್ತೈದು.
ಇದು ನಲ್ವತ್ತೈದಾ? ಹ್ಮ್.
ಓಯ್
ಇಲ್ಲಿ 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 ಎರಡು ಸರಿ ಎಷ್ಟು ಹೇಳಿದ್ ನೀವು? ಎರಡು?
ಐವತ್ತೈದು ಐವತ್ತೈದು.
ಹಾ, ಐವತ್ತೈದು. ಹಾಲು?
ಹಾಲು ಎರಡು ಲೀಟ್ರ್ ಐತಿ.
ಹೌದಾ? ಹ್ಮ್. ಬೆಳಗ್ಗೆ ಬಂದ್ರಾ?
ಹ್ಞೂ,
ಹ್ಮ್ ಹ್ಮ್. ಫೋನ್ ನಂಬರ್ ಇದೆಯಾ ನಿಮ್ಮದು?
ಇದೆ.
ಕೊಡಿ.
Six three six three four eight six five two one.
ಹಾಂ ಹಾಂ ಹಾಂ. ನಿಮ್ಮ ಹೆಸರು?
Yogish ಅಂತ.
ಯೋಗೇಶ್ ಅಂತ. ಹಾಂ, ಯಾವ ಊರು ಸರ್?
ಹ್ಞೂ, ದಸರಿಘಟ್ಟ, ತಿಪ್ಟೂರ್ ಹತ್ರ.
ದಸರಿಘಟ್ಟ, ತಿಪಟೂರು ತಾಲೂಕಲ್ವಾ?
ಹ್ಞೂ, ಓಕೆ ಓಕೆ sir, okay okay.
ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ. ಹ್ಞೂ.
ಸರ್ ನಮ್ಮ ಒಂದು ಇದು
ಬಂದೆ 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 ಮುಗಿಸ್ಕೊಂಬಂದೆ.
ಇವೊಂದು ಇವನ್ ಜೊತೆ ಮಾಡಿ ಬನ್ನಿ ಸರ್.
ಸ್ನೇಹಿತರೆ, ಜೋಡಗಟ್ಟೆ ದನಗಳ ಸಂತೆ ಪ್ರತಿ ಭಾನುವಾರ, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ತುಂಬಾ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ದನಗಳ ಸಂತೆ.
ನಮ್ಮವೇಣ
ನಾನು ಬೆಳ್ಳೆ ಬೆಳಗ್ಗೆನೆ ಬಂದೆ. ಆ ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ.
ಅಲ್ಲಿ ಬರ್ತಾವ್ರ ನೋಡ.
ನಿಮ್ದ ಇದು? ನಿಮ್ಮವ?
ಹಾ ಹಾ
ಹಾ, ಏನ್ ಬೆಲೆ ಕಟ್ಟಿದ್ದೀರಾ?
ಸಾಯೋಕೆ ಅರವತ್ತೆರಡು ಹೇಳ್ತಾ ಇದೀವಿ.
ಅರವತ್ತ ಎರಡ
ಓರೆಗಳು ಸಹ.
ಹೋರಿಗಳ? ಓ ಹೋ ಹೋ, ಏನೋ ಒಂದು ವರ್ಷದ ಕರ. ಆ ಅಲ್ವಾ?
ಹೌದು ಸರ್.
ಹಾ, ಆರು ತಿಂಗಳ ಕರ. ಸಾಕೋರ್ ತಗೊಂಡೋಗ್ಬೋದ್ರಿ ಅಲ್ವಾ? ಸಾಕೋರ್ ಒಂದ್ ವರ್ಷ ಸಾಕ್ಬಿಟ್ರೆ.
ಒಳ್ಳೆ ಚೆನ್ನಾಗಿದಾವೆ, ಸಾಕಾಕಿಲ್ಲ.
ಆ ಹಾ ಹಾ ಅದೇ ಮುಂದೆ ಜಾತ್ರೆಗಳು ಬರ್ತಾವಲ್ಲ
ಮೂರ್ ತಿಂಗಳು ಸಾಕಿದ್ರೆ ಸಾಕು.
ಹೌದೌದು
ಅಲ್ವಾ?
ಬಿಡು.
ಚೆನ್ನಾಗಿದಾವ್ರಿ. Fine fine. ಇಷ್ಟೊತ್ತಿಗೆ ವ್ಯಾಪಾರ ಆಗ್ಬೇಕಾಯ್ತಿದ್ದು.
ಆಗ್ಬೇಕಾಯ್ತು ಸರ್, ಹಿಂಗೆ ಮಾಮೂಲಿ.
ಇರ್ಲಿ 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 ಇರ್ಲಿ, ಬರ್ತಾರೆ ಇನ್ನು ಬರೋರು ಬರ್ತಾರಲ್ವಾ ಅಲ್ವಾ?
ಹ್ಮ್
ಚೆನ್ನಾಗಿದಾವ್ರಿ.
ಹ್ಮ್
ಹ್ಮ್ ಹ್ಮ್ ಯಾರೇ ತಗೊಂಡು ಆರು ತಿಂಗಳು ಸಾಕಿರು, ಎರಡು ಮೂರು ತಿಂಗಳು ಸಾಕಿದ್ರು ಸಹ ಒಳ್ಳೆ ಬೆಲೆಗೆ ಹೋಗುತ್ತೆ.
ಮೂರ್ ತಿಂಗಳು ಸಾಕ್ರೆ ಸಾಕು. ಆ ಬಣ್ಣ ಬಂದ್ರೆ ಸಾಕು.
ಹ್ಮ್ ಒಳ್ಳೆ ಬೆಲೆಗೆ ಹೋಗುತ್ತೆ ಬಿಡ್ರಿ.
ಹಾ
ಹ್ಮ್ ಚೆನ್ನಾಗಿದೆ.
ನಂಬರ್ ಹಾಕಿ ಸರ್.
ಹಾಕ್ತೀನಿ ಹಾಕ್ತೀನಪ್ಪ, ಖಂಡಿತ ಹಾಕ್ತೀನಿ.
ಯಾವತ್ತನ ಬರ್ಲಿ ದನ ಕೊಡ್ತೀರಿ ನಾವು, ಇಲ್ಲೇ ಬಿದ್ದಿರ್ತೀವಿ.
ಹ್ಮ್ ಆಯ ಹೌದಾ?
ಅಷ್ಟೇ.
ಹಾ, ಮನೆ ಮುಂದೆ ಯಾವತ್ತು ಇರ್ತಾವ?
ಹ್ಮ್ ಇಲ್ಲೇ ಜೋಡಗಟ್ಟೆಯಲ್ಲೇ.
ಇಲ್ಲ ಇಲ್ಲೇ. ಹೌದಾ? ನಿಮ್ಮೂರು ನಿಮ್ಮೂರು
ಹಾ ನಮ್ದು ಕಬಳಿ ಹತ್ರ ಮೇಲ್ಕೊಪ್ಲು, ತಿಪಟೂರು ತಾಲೂಕು.
ಕಬಳಿ ಅಂದ್ರೆ ಯಾವ ತಾಲೂಕು? ಹಾ,
ತಿಪಟೂರು ತಾಲೂಕು.
ತಿಪಟೂರು ತಾಲೂಕು.
ಕಬಳಿ ಬರುತ್ತಲ್ಲಿ?
ಹಾ ದೊಣಕೆರೆ ಹೋಬಳಿ.
ಹೌದಾ? ಹಾ ಹಾ, ನೊಣಕೆರೆ ಹುಳಿನ ಯಾವತ್ತು ಇರುತ್ತೆ ಮನೆ ಮುಂದೆ?
ಹ್ಞೂ ಪ್ರತಿದಿನ
ಹಾ ಸರಿ ಸರಿ. ಅವರು ಅವ್ರ ಪರಿಚಯ ನಮ್ಗೆ, ನೀವು ಪರಿಚಯ ಆಗಿರ್ಲಿಲ್ಲ ಹಂಗಾಗಿ.
ಅಲ್ಲಿ ನಮ್ಮ ದ- ದವಣಿ.
ಅದೇ ಬಂದೆ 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 ರೀ, ಮುಗಿಸ್ಕೊಂಬರೋಣ. ಸುಮಾರು ಜನ ಆ ಕಡೆ ಬರ್ತಾರೆ. ಬಜ್ಜಗೂರು
ಅವರು ದೊಡ್ಡ ರೈ ನಮ್ಕ ಅವ್ರ
ಹೌದೌದು ಸಾ, ಹೌದು.
ಬಜ್ಜಗೂರು, ಸಾಸ್ಲಹಳ್ಳಿ, ಹುಣಸೆಘಟ್ಟ, ಆ ಗಂಗನ ಗಂಗನಘಟ್ಟ ಗಂಗನಘಟ್ಟ.
ಯಜಮಾನ್ರು, ಅವರು ಯಜಮಾನ್ರು ನಮ್ಕ ರಸ್ನ.
ಆ ಸಾಸ್ಲಹಳ್ಳಿ ಯಾರೋ ಬಂದಿದ್ರು, ಬಜ್ಜಗೂರವ್ರು ಬಂದಿದ್ರು, ಗಂಗನಘಟ್ಟ ಬಂದಿದ್ರು.
ನಾಯಿ ಹೊಡಿಲ್ಲ, ನಾಯಿ ಹೊಡಿಲ್ಲ ಮತನ
ಏ ಎಲ್ಲಿ ಸಿಗುತ್ತೆ
ಹೊಡಿಲ್ಲ, ಅದ್ ಬರ್ಬಾರ್ದಿನ ಕಬ್ಬಿನ ತೊಂಡೆ ತಾಂಡ್ಲಾ.
ಅರೆ.